Hi friends, welcome back to our channel. ಈ ದಿನ ನಿಮಗೋಸ್ಕರ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣದ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಹೌದು ಸ್ನೇಹಿತರೆ, ಹದಿನಾರನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಯಾರಿಗೂ ಕೂಡ ಜಮೆ ಆಗಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು, ಸಂಕ್ರಾಂತಿ ದಿನನೇ ನಾವು ನಿಮಗೆ ಹದಿನಾರನೇ ಕಂತಿನ ಹಣವನ್ನ ಎಲ್ಲರಿಗೂ ಬ್ಯಾಂಕ್ ಅಕೌಂಟ್ಗೆ ಜಮೆ ಮಾಡ್ತೀವಿ ಅಂತ. ಆದ್ರೆ ಇಲ್ಲಿವರೆಗೂ ಯಾರಿಗೂ ಕೂಡ ಬಂದಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಯಾರಿಗೂ ಕೂಡ ಯಾಕೆ ಬಂದಿಲ್ಲ ಅಂತ ನೋಡಿದ್ರೆ, ಸಂಕ್ರಾಂತಿ ದಿನದಂದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕಾರ್ ಆಕ್ಸಿಡೆಂಟ್ ಆಗಿತ್ತು. ಸೊ ಅದಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಇನ್ನ ರಿಲೀಸ್ ಆಗಿರ್ಲಿಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಹಾಗೆ ಅಲ್ಲಿಂದ ಬಂದ ತಕ್ಷಣ ಮೇಡಮ್ ಏನ್ ಹೇಳಿರೋದಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಗೃಹಲಕ್ಷ್ಮಿ ಹಣ ಬರುತ್ತದೆ. ಕೆಲವೊಂದಿಷ್ಟು ಜನರಿಗೆ ನಾಲ್ಕು ಸಾವಿರ ಬರುತ್ತದೆ, ಕೆಲವೊಂದಿಷ್ಟು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತದೆ ಅಂತ ತಿಳಿಸಿದ್ದಾರೆ. ಯಾರಿಗೆ ಎರಡು ಸಾವಿರ ಬರುತ್ತದೆ, ಯಾರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತದೆ ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಇದೇ ತರ ಹೊಸ ಹೊಸ ರೀತಿಯ ಅಪ್ಡೇಟ್ಸ್ ಅನ್ನ ನಾವು ನಮ್ಮ ಚಾನಲ್ ಅಲ್ಲಿ ಹಾಕ್ತಾ ಇರ್ತೇವೆ. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅಂತ ನೋಡೋದಾದ್ರೆ, ಸಂಕ್ರಾಂತಿ ದಿನದಂದೇ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕಾರ್ ಆಕ್ಸಿಡೆಂಟ್ ಆಗಿತ್ತು, ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರನೇ. ಹಾಗೆ ಹದಿಮೂರು ದಿನ ಸತತವಾಗಿ ಹಾಸ್ಪಿಟಲ್ ನಲ್ಲಿ ಇದ್ರು. ಇವಾಗ ಅವ್ರಿಗೆ ಡಿಸ್ಚಾರ್ಜ್ ಆಗಿದೆ. ಡಿಸ್ಚಾರ್ಜ್ ಆದ ನಂತರ ಅವರು ಮೇಡಮ್ ಏನ್ ಹೇಳಿದ್ದಾರೆ ಅಂದ್ರೆ, ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹದಿನಾರು ಕಂತಿನ ಹಣವನ್ನ ವೇಟ್ ಮಾಡ್ತಾ ಇದ್ರ ನಮ್ಗೆ ಗೊತ್ತಿದೆ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ಬೇಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಅನ್ನ ಹಾಕ್ತೀವಿ ಅಂತ ಅವರು ತಿಳಿಸಿದ್ದಾರೆ. ಇವಾಗ ಆಲ್ರೆಡಿ ನಾವು ನೋಡ್ಬೋದು, ನಿನ್ನೆಯಿಂದಲೇ ಕೂಡ ಬೆಳಗಾವಿ ಡಿಸ್ಟಿಕ್ ನಲ್ಲಿ ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಆಲ್ರೆಡಿ ಹದಿನಾರು ಕಂತಿನ ಹಣವನ್ನ ಹಾಕಿದ್ದಾರೆ. ಇನ್ನು ಇವತ್ತು, ನಾಳೆ, ನಾಡ್ದು, ಹಾಗೆ ಈ ತಿಂಗಳ ಮೂವತ್ತೊಂದನೇ ತಾರೀಕು ಒಳಗಡೆ ಈ ಹದಿನಾರನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಹಾಕ್ತಾರೆ. ಒಂದು ವೇಳೆ ಮೂವತ್ತೊಂದನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ನಿಮ್ಗೆ ಏನಾದ್ರೂ ಎರಡು ಸಾವಿರ ರೂಪಾಯಿ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಂತ ತಿಳ್ಕೊಳ್ಳಿ. ಸೊ ಫೆಬ್ರವರಿ ಫಸ್ಟ್ ವೀಕು ಅಂದ್ರೆ ಒಂದನೇ ತಾರೀಕು ಆಗ್ಬೋದು, ಇಲ್ಲ ಐದನೇ ತಾರೀಕಾದ್ರೂ ಆಗ್ಬೋದು. ಅಂದ್ರೆ ಒಂದರಿಂದ ಐದನೇ ತಾರೀಕು ಏನಿದೆ ಅಷ್ಟ್ರ ಒಳಗೆ ನಿಮ್ಗೆ ನಾಲ್ಕು ಸಾವಿರವನ್ನ ಹಾಕುವುದಾಗಿ ಇನ್ಫಾರ್ಮ್ ಮಾಡಿದ್ದಾರೆ. ಅಂದ್ರೆ ಈಗ ಏನಿದೆ ಜನವರಿ ತರ್ಟಿ ಫಸ್ಟ್ ಇದೆಯಲ್ಲ, ಅಷ್ಟರೊಳಗೆ ನಿಮ್ಗೆ ಏನಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಏನಾದ್ರೂ ಬಂತು ಅಂದ್ರೆ ಎರಡು ಸಾವಿರ ರೂಪಾಯಿ ಹಣ ಬರ್ತದೆ. ಒಂದ್ ವೇಳೆ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಬಂದಿಲ್ಲ ನಿಮ್ಗೆ ಎರಡು ಸಾವಿರ ಅಂದ್ರೆ, ಫೆಬ್ರವರಿ ಒಂದನೇ ತಾರೀಕಿಂದ ಐದನೇ ತಾರೀಕು ಒಳಗಡೆ ನಿಮ್ಗೆ ನಾಲ್ಕು ಸಾವಿರ ಹಣ ಬರುತ್ತದೆ ಅಂತ ತಿಳಿಸಿದ್ದಾರೆ. ಯಾರಿಗೆಲ್ಲ ಆಲ್ರೆಡಿ ಬಂದಿದೆ ಅವರು ಕೂಡ ನೀವು ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ಬೋದು. ಆಲ್ರೆಡಿ ಬೆಳಗಾವಿ ಡಿಸ್ಟಿಕ್ ನಲ್ಲಿ ಅವರು ರಿಲೀಸ್ ಮಾಡಿದ್ದಾರೆ. ಆಲ್ರೆಡಿ ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಎಲ್ಲರಿಗೂ ಕೂಡ ಬರ್ತಾ ಇದೆ ಅಂತ ನೋಡುವುದಾದ್ರೆ ಎಲ್ಲರಿಗೂ ಕೂಡ ಬಂದಿಲ್ಲ. ಜಸ್ಟ್ ಟೂ ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಈ ಎರಡು ಸಾವಿರ ರೂಪಾಯಿ ಅಮೌಂಟ್ ಇನ್ನ ಹೋಗಿರ್ತಕ್ಕಂಥದ್ದು. ಇನ್ನು ಇವತ್ತು, ನಾಳೆ, ನಾಡ್ದ್ರ ಒಳಗಡೆ ಎಲ್ಲರಿಗೂ ಕೂಡ ಬರುತ್ತದೆ. ಒಂದ್ ವೇಳೆ ಬಂದಿಲ್ಲ ಅಂದ್ರೆ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಹಾಕುವುದಾಗಿ ಮಹಿಳಾ ಮತ್ತು ಮಕ್ಕಳ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ.
ಹಾಗೆ ನಿಮ್ಗೆ ಏನಾದ್ರು ತರ್ಟಿ ಫಸ್ಟ್ ಒಳಗಡೆ ಎರಡ್ ಸಾವಿರ ರೂಪಾಯಿ ಬಂತು ಅಂದ್ರೆ ನೆಕ್ಸ್ಟ್ ಫೆಬ್ರವರಿ ಒಂದರಿಂದ ಐದನೇ ತಾರೀಕು ಒಳಗಡೆ ಮತ್ತೆ ಎರಡು ಸಾವಿರ ರೂಪಾಯಿ ಹದಿನೇಳನೇ ಕಂತಿನ ಹಣ ಬರುತ್ತದೆ. ಅಂದ್ರೆ ಹದಿನಾರನೇ ಕಂತಿನ ಹಣ ಏನು ಡಿಸೆಂಬರ್ದ ಅಮೌಂಟ್ ಆಗಿರುತ್ತದೆ, ಹಾಗೆ ಹದಿನೇಳನೇ ಕಂತಿನ ಹಣ ಜನವರಿ ಇದಾಗಿರುತ್ತದೆ. ಸೊ ಅದಕ್ಕೋಸ್ಕರ ಡಿಸೆಂಬರ್ ಮತ್ತೆ ಜನವರಿ ಎರಡೂ ಕೂಡ ಒಂದೇ ಸರಿ ಸೇರಿಸಿ ಫೆಬ್ರವರಿ ಒಂದನೇ ತಾರೀಕಿಂದ ಐದನೇ ತಾರೀಕು ಒಳಗಡೆ ಹಾಕುವುದಾಗಿ ನಾಲ್ಕು ಸಾವಿರನ ಹಾಕ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಇದೊಂದು ಒಳ್ಳೆಯ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೇ ಸರಿ ನಾಲ್ಕು ಸಾವಿರ ಅಮೌಂಟ್ ಬಂತು ಅಂದ್ರೆ ಒಂದು ಒಳ್ಳೆ ಗುಡ್ ಅಮೌಂಟ್ ಅಂತ ಹೇಳ್ಬೋದು, ಒಂದೊಳ್ಳೆ ಬೆಸ್ಟ್ ಅಮೌಂಟ್, ಒಂದು ಒಳ್ಳೆ ಏನಕ್ಕಾದ್ರೂ ಕೆಲಸ ಕಾರ್ಯಕ್ಕೆ ಯೂಸ್ ಆಗುತ್ತದೆ, ಒಂದು ಬಿಗ್ ಅಮೌಂಟ್ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಿಮ್ಗೆ ಎರಡ್ ಸಾವಿರ ಬಂದ್ರೆ ಒಳ್ಳೇದಾ, ಇಲ್ಲ ಒಂದೇ ಸರಿ ನಾಲ್ಕು ಸಾವಿರ ಬಂದ್ರೆ ಒಳ್ಳೇದಾ, ಅದು ಕೂಡ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ನಮ್ಗೆ ತಿಳಿಸ್ಬೇಕು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಫೈನಲ್ ಆಗಿ ಈ ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಯಾವಾಗ ಹಣ ಬರುತ್ತದೆ ಅಂತ. ಸೊ ಯಾರಿಗೆಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thanks for watching.